ಪ್ರಾಣಗಳನ್ನ ಬಲಿ ತಗೊಂಡಂತ ಈ ಒಂದು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಈ ಒಂದು ಕೋಲಾರ ಜಿಲ್ಲಾ ಬಿಜೆಪಿ ಇವತ್ತು ಹೋರಾಟ ಮಾಡ್ತಾ ಇದೆ ಇವನು ಪ್ರಾಮಾಣಿಕ ಪೊಲೀಸ್ ಅಧಿಕಾರಿಗಳನ್ನ ಇವರು ಅಮಾನತ್ ಮಾಡಿ ಇವತ್ತು ಜನಗಳಿಗೆ ದಿಕ್ತಪ್ಪಿಸೋ ಕೆಲಸ ಸಿದ್ದರಾಮಯ್ಯನವರು ಡಿ ಕೆ ಶಿವಕುಮಾರ್ ಅವರು ಓಮಿಶ್ರಾದಂತ ಪರಮೇಶ್ವರ್ ಮಾಡ್ತಾ ಇದ್ದಾರೆ ನಾನು ನಿಮ್ಗೆ ಎರಡು ಮೂರು ವಿಷಯಕ್ಕೆ ಗಮಕ್ ತರ್ತೀನಿ ಚಾಂಪಿಯನ್ ಶ್ರೋಪಿ ಆಯ್ತು ಮುಂಬೈಯಲ್ಲಿ ಐದು ದಿವಸಗಳ ಆದಮೇಲೆ ಸುಮಾರು ಇಪ್ಪತ್ತೈದು ಲಕ್ಷ ಜನ ಸೇರಿದ್ರು ಇಪ್ಪತ್ತೈದು ಕಿಲೋಮೀಟರ್ ಮೆರವಣಿಗೆ ಆಯ್ತು ಒಂದು ಸಣ್ಣ ಅಹಿತಕರ ಘಟನೆ ಆಗಿಲ್ಲ ಕೋಲ್ಕೋಟಾ ನೈಟ್ ರೈಡರ್ಸ್ ಗೆದ್ರು ಎರಡು ಮೂರು ದಿವಸ ಆದ್ಮೇಲೆ ಅವರು ಈ ಒಂದು ವಿಜಯೋತ್ಸವ ಮಾಡಿದ್ರು ಸುಮಾರು ಹದಿನೆಂಟರಿಂದ ಇಪ್ಪತ್ತು ಲಕ್ಷ ಜನ ಸೇರಿದ್ರು ಒಂದು ಸಣ್ಣ ಗ ಅಹಿತಕರ ಘಟನೆ ಆಗಿಲ್ಲ ಅದೇ ರೀತಿ ಚೆನ್ನೈ ಅವ್ರ ಗೆದ್ರು ಚೆನ್ನೈ ಅವ್ರ ಗೆದ್ರು ಕೂಡ ಸೇಮ್ ಆಯ್ತು ಯಾವುದೇ ರೀತಿ ಸಣ್ಣ ಪ್ರಾಣ ಹಾನಿಯಾಗಿಲ್ಲ ಇವರು ಏನು ಆರ್ ಸಿ ಫ್ಯಾನ್ ಫಾಲೋ ಇದೆ ಪ್ರಪಂಚದಲ್ಲಿ ಯಾವುದೇ ಒಂದು ಕ್ರೀಡಾ ತಂಡಕ್ಕೆ ಇಷ್ಟು ಫ್ಯಾನ್ ಆಫ್ ಫಾಲೋ ಇಲ್ಲ ಮತ್ತೆ ಹದಿನೆಂಟು ಆವೃತ್ತಿಯಲ್ಲಿ ಪ್ರಥಮ ಬಾರಿಗೆ ಈ ಒಂದು ಆರ್ ಸಿ ಬಿ ಗೆದ್ರು ಸುಮಾರು ಅರವತ್ಮೂರು ಕೋಟಿ ಜನ ಇದನ್ನ ವೀಕ್ಷಣೆ ಮಾಡಿದ್ರು ಪ್ರಪಂಚದಲ್ಲಿ ರೆಕಾರ್ಡ್ ಆಯ್ತು ನಿಮಗೆ ಗೊತ್ತಿರಲಿ ಇದೆಲ್ಲ ಕಲ್ಪನೆ ರಾಜ್ಯ ಸರ್ಕಾರಕ್ಕೆ ಇರ್ಲಿಲ್ವಾ ರಾಜ್ಯ ಸರ್ಕಾರ ಯಾವ ರೀತಿ ಒಂದು ಪ್ರಿಕಾಷನರಿ ಸಭೆ ಕೂಡ ತಗೊಂಡಿಲ್ಲ ಒಂದು ಮೀಟಿಂಗ್ ಮಾಡಿಲ್ಲ ಯಾವುದೇ ಪೊಲೀಸ್ ಅಧಿಕಾರಿಗಳ ಗಮನಕ್ಕೆ ತಂದಿಲ್ಲ ಅವ್ರು ಹೇಳಿದ್ರು ರ್ಯಾಲಿ ಮಾಡಬಾರ್ದು ಅಂತ ಓಕೆ ನಿಮ್ಗೆ ಯಾರು ವಿಧಾನಸೌಧದಲ್ಲಿ ಮಾಡುವ ವಿಧಾನಸೌಧದಲ್ಲಿ ಎರಡೂವರೆ ಗಂಟೆವರೆಗೂ ಯಾವ್ದೋ ನೀವು ಒಂದು ಆರ್ಡರ್ ಹೊಡೆಸಿರಲಿಲ್ಲ ನಿಮ್ಗೆ ಚಟಕ್ಕೆ ನಿಮ್ಮ ಮಕ್ಕಳ ನಿಮ್ಮ ವಂಶಗಳ ಮೊಮ್ಮಕ್ಕಳ ಫೋಟೋಗ್ರಾಫಿಗೋಸ್ಕರ ಜನಗಳನ್ನ ಇವತ್ತು ನೀವು ಬಲಿ ಕೊಟ್ಟಿದಿರಿ ನಿಮ್ಗೆ ಯಾವುದೇ ರೀತಿಯಲ್ಲಿ ಜನಗಳ ಬರೋಗೆ ಅಭಿಮಾನ ಇರಲಿಲ್ಲ ಆದ್ರೆ ಇವತ್ತು ಏನು ಅಮಾಯಕರ ಪ್ರಾಣವನ್ನ ಬಲಿ ತಗೊಂಡಿರೋದಕ್ಕೆ ಕೆಲವು ಪೊಲೀಸ್ ಅಧಿಕಾರಿಗಳನ್ನ ನೀವು ಸಸ್ಪೆಂಡ್ ಮಾಡೋ ಮುಖಾಂತರ ತಮ್ಮಲ್ಲಿ ಬಂದಿರುವಂತಹ ಆರೋಪಗಳನ್ನ ಬೇರೆ ಕಡೆ ಸಲ್ಲಕ್ಕೆ ಮರಮಾಚಕ್ಕೆ ನೀವು ಮಾಡ್ತಾ ಇದ್ರಿ ಇದಕ್ಕೆ ನೇರ ಹೊಣೆ ಸಿದ್ದರಾಮಯ್ಯವರು ಡಿ ಕೆ ಶಿವಕುಮಾರ್ ಅವರು ಪರಮೇಶ್ವರ್ ಅವರು ಅವರು ಮೂರು ಜನ ರಾಜೀನಾಮೆ ಕೊಟ್ಟು ಕಾನೂನು ರೀತಿ ಏನು ಇದನ್ನ ಎದುರಿಸಬೇಕಾಯ್ತು ಅದನ್ನ ಮಾಡ್ತಾ ಇಲ್ಲ ಇವತ್ತು ಆ ಕಾರಣಕ್ಕೆ ಇವತ್ತು ಇಡೀ ರಾಜ್ಯ ರಾಜ್ಯಾದ್ಯಂತ ಬಿಜೆಪಿ ರಸ್ತೆಗಿಳಿದು ಹೋರಾಟ ಮಾಡ್ತಾ ಇದೆ ರಾಜ್ಯಪಾಲರು ಈ ಒಂದು ಸರ್ಕಾರವನ್ನ ವಜಾ ಮಾಡೋ ಮುಖಾಂತರ ಅವ್ರಿಗೆ ತಕ್ಕ ಶಿಕ್ಷೆ ಕೊಡಬೇಕು ಇದೇ ತೆಲಂಗಾಣದಲ್ಲಿ ಪುಷ್ಪಾ ಏನ್ ಚಿತ್ರೀಕರಣ ಆಗ್ತಾ ಇತ್ತು ಟೋಟಲ್ ಫಿಲ್ಮ್ ಬಿಡುಗಡೆ ಆಗಿತ್ತು ಮಾಹಿತಿ ಇಲ್ಲ ಅಂದ್ಬಿಟ್ಟು ಅಲ್ಲೂ ಅರ್ಜುನ್ ಬಂದಿದ್ರು ಅಂದ್ಬಿಟ್ಟು ಅವನ ಮೇಲೆ ನೀವು ಕೇಸ್ ಹಾಕಿ ಹೊರಗಡೆ ಹಾಕ್ತೀವಿ ಅಲ್ಲೊಂದು ನ್ಯಾಯ ಇಲ್ಲೊಂದು ನ್ಯಾಯನಾ ಇವತ್ತು ನೀವು ಯಾವುದೇ ಮಾಹಿತಿ ಕೊಡ್ತಿದ್ದಕ್ಕೆ ರಾಜ್ಯ ಸರ್ಕಾರ ಹೊಣೆ ಹೊಟ್ಟು ರಾಜೀನಾಮೆ ಕೊಡ್ಬೇಕಂತ ಈ ಮುಖಾಂತರ ಹೆಚ್ಚಿಸ್ತಾ ಇದೀನಿ ಇಲ್ವಾ ಉಗ್ರವಾದಂತಹ ಹೋರಾಟ ರಾಜ್ಯಾದ್ಯಂತ ಬಿಜೆಪಿ ಮಾಡ್ತದೆ ಧನ್ಯವಾದಗಳು